ಇವತ್ತು Mysuru ಇಗೆ ಕರೋನಾ Lockdown ಆದ ನಂತರ ರೈತರಿಗೆ ಏನು ತೊಂದರೆ ಆಗಿತ್ತು, ಆ ತೊಂದರೆಗಳ ಬಗ್ಗೆ ಪ್ರತಿ ಜಿಲ್ಲೆಗೆ ಭೇಟಿ ನೀಡಿ ಜಿಲ್ಲೆಯ ಜನಪ್ರತಿನಿಧಿಗಳು, ಜಿಲ್ಲೆಯ ಆಡಳಿತ, ರೈತರು ಮತ್ತು ವರ್ತಕರ ಜೊತೆ ಚರ್ಚೆ ಮಾಡಿ ಬೆಂಗಳೂರಿನಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ನೀಡಿದಂಥ ಆದೇಶ ಪಾಲನೆ ಆಗ್ತಿದೆ ಹೇಗೆ ಅಂತೇಳಿ ನೋಡಲಿಕ್ಕೆ ಇವತ್ತು Mysuru ಜಿಲ್ಲೆಗೆ ಬಂದಿದ್ದೇನೆ. ಕೊರೋನಾದ ಒಂದು Lockdown ಎಫೆಕ್ಟ್ ರೈತ ಸಮುದಾಯದ ಮೇಲೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಮೊದಲನೇ ಬಲಿ ರೈತ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ರೈತನ ಸಂಪೂರ್ಣ ಕೃಷಿ ಚಟುವಟಿಕೆಗಳು ನಿಂತು ಹೋಗಿತ್ತು. ಆದ್ದರಿಂದ ಒಂದನೇ ತಾರೀಕಿಂದ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಕೃಷಿಕರ ರೈತ ಚಟುವಟಿಕೆಗಳು ನಿಲ್ಲಬಾರ್ದು, ಕೃಷಿಕರು ಬೆಳೆದಂಥ ಬೆಳೆಗಳನ್ನು ಮಾರುಕಟ್ಟೆಗೆ ತಗೊಂಡು ಹೋಗಬೇಕು, ಅಲ್ಲಿಂದ ಮಾರ್ಕೆಟ್ ಸಾಗಣೆ ಆಗಬೇಕು, ಗ್ರಾಹಕರಿಗೂ ದೊರಕಬೇಕು ಅಂತ ಆದೇಶವನ್ನು ಮಾಡಿ ಕರ್ನಾಟಕ ರಾಜ್ಯದ ಎಲ್ಲ ಟೋಲ್ಗೇಟ್ಗಳನ್ನು, ಚೆಕ್ ಪೋಸ್ಟ್ಗಳನ್ನು ಮುಕ್ತ ಮಾಡಿ ರೈತ ಸಮುದಾಯದ ಏನು ಗೂಡ್ಸ್ ಇದೆ ಅದು ಟ್ರಾನ್ಸ್ಪೋರ್ಟ್ ಆಗಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ. ಆ ನಿಟ್ಟಿನಲ್ಲಿ ಇದು ಹದಿನಾರನೇ ಜಿಲ್ಲೆ ನಾನು ಇವತ್ತು ಆರನೇ ದಿವಸದಲ್ಲಿ ಭೇಟಿ ಮಾಡ್ತಾ ಇರೋದು. Mysuru ಇನಲ್ಲಿ ಈಗ ನಿನ್ನೆ ನಾನು ಬಂದ ನಂತರ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಕೂಡ ಬಂದಿದ್ದರು, ಚರ್ಚೆ ಮಾಡಲಾಗಿ ಇಲ್ಲಿ ಕೂಡ ನಂಜನಗೂಡಲ್ಲಿ ಜುಬಿಲಿಯಂಟ್ ಪಾರ್ಕ್ ಅದರದ್ದು ಭಾಳ ಎಫೆಕ್ಟ್ ಆಗಿದೆ. ಅದರ ಜೊತೆಗೆ ತಬ್ಲಿಕ್ ಹೋಗಿ ಬಂದವ್ರದ್ದು ಕೂಡ ಆಗಿ ಇವತ್ತು Mysuru ರಾಜ್ಯದಲ್ಲಿ ಒಂದು ಎರಡನೇ ಸ್ಥಾನದಲ್ಲಿ Coronavirus ಇದರಲ್ಲಿ ಬಂದಿದೆ. ಆ ನಿಟ್ಟಿನಲ್ಲಿ ರೆಡ್ ಅಲರ್ಟನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಆದಾಗ್ಯೂ ಕೂಡ ನಮ್ಮ ಕರ್ತವ್ಯ ರೈತ ಸಮುದಾಯ ಮತ್ತು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಯಾವುದೇ ನಿರ್ಬಂಧ ಇಲ್ಲ ರೈತರ ಕೃಷಿ ಚಟುವಟಿಕೆಗಳಿಗೆ, ಅದಕ್ಕೆ ಪೂರಕವಾದಂಥ ಪರಿಕರಗಳನ್ನು ಸ್ಥಾ ಸಾಗಾಣಿಕೆ ಮಾಡಲಿಕ್ಕೆ ಅಥವಾ ರೈತರು ಕಲ್ಟಿವೇಷನ್ ಮಾಡ್ಬೋದು, ಸೋಯಿಂಗ್ ಮಾಡ್ಬೋದು, ಹಾರ್ವೆಸ್ಟ್ ಮಾಡ್ಬೋದು, ಅದ್ಯಾವುದಕ್ಕೂ ಕೂಡ ಯಾವುದೇ ರೀತಿ ನಿರ್ಬಂಧ ಆಗಬಾರ್ದು. ಮತ್ತು ಕೃಷಿಕರು ಬೆಳೆದಂಥ ತರಕಾರಿ, ಹಣ್ಣು ಹಂಪಲುಗಳು ಕೂಡ ಜಿಲ್ಲೆಯಿಂದ ಜಿಲ್ಲೆಗೆ ಅಷ್ಟೇ ಅಲ್ಲ, ರಾಜ್ಯದಿಂದ ರಾಜ್ಯಕ್ಕೆ ಹೋಗಲಿಕ್ಕೂ ಕೂಡ ಮುಕ್ತವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಅಂತೇಳಿ ನಾವೆಲ್ಲ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದೇವೆ.
ಸರ್, ಈಗ Mysuru ಲ್ಲಿ ಮಳೆ ಬಂದಿದೆ, ಈ ಟೈಮಲ್ಲಿ ಈಗ ಹತ್ತಿ ಬಿತ್ತನೆ ಮತ್ತೆಲ್ಲ ಬಿತ್ತನೆ ಅವರು ಬಂದು ಬೀಜ ತೆಗೆದುಕೊಳ್ಳೋದಲ್ಲಿ ಗೊಬ್ಬರ ಎಲ್ಲಿ ತೆಗೆದುಕೋಬೇಕು, ಏನು?
ಎಲ್ಲ ರೈತ ಸಂಪರ್ಕ ಕೇಂದ್ರಗಳನ್ನು ನಾವು ಓಪನ್ ಮಾಡಿದ್ದೀವಿ ಮತ್ತು ಎಲ್ಲ ಗೊಬ್ಬರದ ಅಂಗಡಿಗಳು, ಬೀಜದ ಅಂಗಡಿಗಳು ಎಲ್ಲ ಕೂಡ ಓಪನ್ ಆಗಿದೆ. ಎಲ್ಲಿ ಏನಾದರೂ ರೆಡ್ ಅಲರ್ಟ್ ಇದ್ದಂಥ ಸ ಪ್ರದೇಶಗಳಲ್ಲಿ ರೈತರು ಓಡಾಡಲಿಕ್ಕೆ ತೊಂದರೆ ಆದರೆ ನಮ್ಮ ಜಂಟಿ ಕೃಷಿ ನಿರ್ದೇಶಕರು ಮತ್ತು ಸಹಾಯಕ ಕೃಷಿ ನಿರ್ದೇಶಕರ ನಿರ್ದೇಶಕರ ಕಚೇರಿಗಳಿಂದ ಗ್ರೀನ್ ಪಾಸ್ ಅಂತ ಕೊಟ್ಟಿದ್ದೇವೆ. ಅವುಗಳನ್ನು ಅಂಗಡಿ ಮಾಲೀಕರು ಇಟ್ಕೋಬೋದು. ಪ್ರತಿಯೊಂದು ಈಗ ರೈತರಿಗೆ ಬೇಕಾಗುವಂಥ ಬೀಜ, ಬಿತ್ತನೆ ಬೀಜ, ಗೊಬ್ಬರ ಸಪ್ಲೈ ಮಾಡಲಿಕ್ಕೆ ಎಲ್ಲ ಅಂಗಡಿಗಳನ್ನು ಕೂಡ ಓಪನ್ ಮಾಡಲಿಕ್ಕೆ ಆದೇಶವನ್ನು ಇವತ್ತೆಲ್ಲ ಒಂದನೇ ತಾರೀಕಿಂದಲೇ ಕೊಟ್ಟಿದ್ದೇವೆ. ಎಲ್ಲ ಕಡೆಗೂ ತೆಗೆದಿದ್ದಾವೆ.
ಸಮಸ್ಯೆ ಏನಂದ್ರೆ ಹಳ್ಳಿಯಿಂದ ಬರೋರ್ಗೆ ಅಲ್ಲಿಂದನೇ ಬ್ಯಾರಿಕೇಡ್ ಸ್ಟಾರ್ಟ್ ಆಗುತ್ತೆ. ಮೊದಲು ಹಳ್ಳಿ, ಆಮೇಲೆ ಸಿಟಿ. ನೀವು ಬಂದು ಎ ಪಿ ಎಮ್ ಸಿ ಅಥವಾ ಯಾವ್ದೋ ರಮಾವಿಲಾಸ್ ರೋಡಲ್ಲೋ ಗೊಬ್ಬರದ ಅಂಗಡಿಲಿ ಬೀಜ ತಗೋಬೇಕು ಅಂದ್ರೆ ಇಲ್ಲಿಗೆ ಬರೋದು ಹೆಂಗೆ? ಅಲ್ಲದೆ ರೀಚ್ ಆಗ್ತಾ ಇಲ್ಲ ಸರ್ ಅಲ್ಲಿ.
ಅವ್ರಿಗೇನೋ ಪಾಸ್ ಥರದ್ದು ಏನಾದ್ರು ಕೊಡ್ತೀರಾ?
ಖಂಡಿತವಾಗಿ ಪಾಸ್ ಕೊಡ್ತೀವಿ, ಅವಶ್ಯಕತೆ. ಬಟ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಒಂದನೇ ತಾರೀಕು ನಂತರ ಯಾವ ಪಾಸು ಬೇಕಾಗಿಲ್ಲ. ಬಟ್ ಅನಾವಶ್ಯಕವಾಗಿ ಓಡಾಡೋಂಥವ್ರಿಗೆ ನಿರ್ಬಂಧ ಇದೆ. ರೈತ ಸಮುದಾಯದವರು ಗೊಬ್ಬರಗಳನ್ನು ಇಲ್ಲಿ ಬರೋ ಎಲ್ಲರೂ ಕೂಡ Mysuru ಇಗೆ ಬರೋ ಅವಶ್ಯಕತೆ ಇಲ್ಲ. ಅಲ್ಲಲ್ಲೇ ರೈತ ಸಂಪರ್ಕ ಕೇಂದ್ರಗಳಿದ್ದಾವೆ ಮತ್ತು ಅಲ್ಲಿ ಗೊಬ್ಬರದ ಅಂಗಡಿಗಳಿದ್ದಾವೆ. ಅವರು ರೈತರಿಗೆ ಅವಶ್ಯಕತೆ ಇದ್ದಲ್ಲಿ ಅವರು ಪಾಸ್ಗಳನ್ನು ತಗೊಂಡು ಹೋಗ್ಬೋದು.
ಎಲ್ಲಿ
ಪೊಲೀಸ್ ಇಲಾಖೆಗೆ ನಾವು ಭಾಳ ಸ್ಪಷ್ಟವಾಗಿ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಯಾವುದೇ ರೀತಿ ಅಡಚಣೆಯನ್ನು ರೈತರಿಗೆ ಓಡಾಡಲಿಕ್ಕೆ ಮತ್ತು ರೈತ ಸ ರೈತರಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಸಾಗಿಸಲಿಕ್ಕೆ ನಿರ್ಬಂಧ ಮಾಡಬಾರ್ದು ಅಂತ.
ಸರ್, ಈಗ ಅಂತಾರಾಜ್ಯ ವಿಚಾರ ಹೇಳಿದ್ರೆ ಕೇರಳದ ಗಡಿ ಪ್ರಮುಖವಾಗಿ Mysuru ಭಾಗದವ್ರಿಗೆ ಬೇಕಾಗಿರುವಂಥದ್ದು ಯಾವಾಗ ಓಪನ್ ಆಗುತ್ತೆ ಅಥವಾ ಏನಾಗಿದೆ ಅದ್ರ ಬಗ್ಗೆ ಅಂತ ಹೇಳಿ.
ತಮ್ಮೆಲ್ಲರಿಗೂ ಗೊತ್ತಿದೆ, ಕೇರಳ ಗಡಿ ಒಂದನ್ನು ಬಿಟ್ಟು ಉಳಿದ ಎಲ್ ರಾಜ್ಯದ ಎಲ್ಲ ಬಾರ್ಡರ್ಗಳನ್ನು ಓಪನ್ ಮಾಡಿದ ಉದ್ದೇಶ ಮೈಸೂ ಕೇರಳ ಕಡೆಯಿಂದ ಹೆಚ್ಚು ವೈರಸ್ ಬರ್ತಾ ಇದೆ ಅನ್ನುವಂಥ ದೃಷ್ಟಿಯಲ್ಲಿ ಅದು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ನ್ಯಾಯಾಲಯಕ್ಕೂ ಕೂಡ ಹೋಗಿತ್ತು. ಆದಾಗ್ಯೂ ಕೂಡ ಇವತ್ತು ಅದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ನನಗೆ. ಯಾಕೆಂದರೆ ಈ ಯಾವಾಗ ಕರೋನಾ ಮುಕ್ತ ಆಗ್ತದೆ ಆವಾಗ ಆಗುತ್ತೆ ಅಂಥೇಳಿ ನನ್ನ ಭಾವನೆ. ತೊಂದರೆ ಆಗಿದೆ. ಯಾಕೆಂದರೆ ಇಲ್ಲಿ ಬಹುತೇಕ Mysuru ಇನ ರೈತರು ತಾವು ಬೆಳೆದಂಥ ತರಕಾರಿಗಳನ್ನು ಕೇರಳಕ್ಕೆ ಒಯ್ಯುವಂಥದ್ದು ಭಾಳ ಹೆಚ್ಚಾಗಿತ್ತು. ಆದಾಗ್ಯೂ ಕೂಡ ರೈತ ಸಮುದಾಯ ಇದನ್ನು ಈ ನೋವನ್ನು ತಡ್ಕೋಬೇಕಾಗ್ತದೆ. ಉಳಿದಂಥ ರಾಜ್ಯಗಳಿಗೆ ಒಯ್ಯೋದು ಭಾಳ ಸೂಕ್ತ ಅಂಥೇಳಿ ನಾನು ಭಾವಿಸ್ತೇನೆ.
ಸರ್, ಈಗಲೂ ರೈತರು ಈಗಲೂ ರೈತರು ಜಮೀನಲ್ಲೇ ತಮ್ಮ ಬೆಳೆಯನ್ನ ಈಗಲೂ ರೈತರು ಜಮೀನಲ್ಲೇ ತಮ್ಮ ಬೆಳೆಯನ್ನ ನಾಶ ಮಾಡ್ತಾ ಇದಾರೆ.
ಸರ್ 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 ರೈತ ಬೆಳೆದಂಥ ಬೆಳೆನ
ಅವ್ರಿಗೆ ಏನ್ ಹೇಳ್ತೀರಾ ಸರ್ ಅವ್ರಿಗೆ ತಾವು ಈ ಮೂಲಕ?
ನಾನು ರೈತ ಸಮುದಾಯಕ್ಕೆ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ತಾವು ಬೆಳೆದಂಥ ಬೆಳೆಯನ್ನು ನಾಶ ಮಾಡಬೇಡಿ. ನಾವು ಮಕ್ಕಳನ್ನು ಬೆಳೆಸಿದ ಹಾಗೆ ಇವತ್ತು ರೈತರು ತರಕಾರಿಗಳಿರ್ಬೋದು, ಹಣ್ಣುಗಳಿರ್ಬೋದು, ತಾವು ಬೆಳೆಗಳನ್ನು ಬೆಳೆಸಿರ್ತಾರೆ. ಇವತ್ತು ಮಕ್ಕಳಿಗೇನಾದ್ರು ಕಾಯಿಲೆ ಬಂದ ತಕ್ಷಣ ಮಕ್ಕಳನ್ನ ಯಾರೂ ಹಿಸಿಕೆ ಹಾಕಲ್ಲ. ಆ ರೀತಿ ರೈತ ಬಾಂಧವರು ಆತ್ಮಸ್ಥೈರ್ಯ ತೊಗೋಬೇಕು. ಭಾಳ ನೋವಾಗಿದೆ ರೈತರಿಗೆ ಇವತ್ತು, ತಡ್ಕೊಳ್ಳಾರ್ದಷ್ಟು ನೋವು. ಏಕೆಂದರೆ ಬ ಎಲ್ಲ ಹೊಡೆತಗಳು ರೈತನಿಗೆ ಬೀಳ್ತಾ ಇದ್ದಾವೆ. ಇಂಥ ಸ ಆದಾಗ್ಯೂ ಕೂಡ ಅದೇನೋ ದೇವರು ರೈತರಿಗೆ ಶಾಪ ಕೊಟ್ಟಿದ್ದಾನೆ, ಆದಾಗ್ಯೂ ಕೂಡ ರೈತನೇ ತಡ್ಕೋಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ರೈತರ ಪರವಾಗಿದೆ. ಈಗ ನಮ್ಮ ಮುಖ್ಯ
ಸರ್ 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 ಅವ್ರು ಸರ್ ಅವ್ರು ಅವ್ರು ಬೆಳೆದಂಥ ಬೆಳೆ ಅವ್ರು ಬೆಳೆದಂಥ ಬೆಳೆ ಸರ್ಕಾರ ಖರೀದಿ ಮಾಡಬೇಕು ಅಂತ ಅವ್ರು ಒತ್ತಾಯ ಮಾಡ್ತಾ ಇದ್ದಾರೆ.
ಸರ್, ಈ ಟೈಮಲ್ಲಿ ಏನಾದರೂ ಒಂದು ಸಹಾಯಧನ ಈ ಥರದ್ದು ಏನಾದರೂ
ಈಗ ಹಾಪ್ಕಾಮ್ಸಿಂದ ಖರೀದಿ ಮಾಡ್ತಾ ಇದ್ದಾರೆ ಹಣ್ಣು ಹಂಪಲುಗಳನ್ನು. ಈಗ ಮುಖ್ಯಮಂತ್ರಿಗಳು ಫ್ಲೋರಿಕಲ್ಚರ್ಗೆ ಭಾಳ ದೊಡ್ಡ ಹೊಡೆತ ಬಿದ್ದಿತ್ತು. ಈಗ ಯಾಕೆಂದರೆ ಎಲ್ಲ ದೇವಸ್ಥಾನಗಳು ಬಂದಾಗಿದ್ದಾವೆ, ಎಲ್ಲ ಧಾರ್ಮಿಕ ಸಂಸ್ಥೆಗಳು ಬಂದಾಗಿದ್ದಾವೆ, ಜಾತ್ರೆಗಳು ಇಲ್ಲ. ಇಂಥ ಸಂದರ್ಭದಲ್ಲಿ ಫ್ಲೋರಿಕಲ್ಚರ್ ಭಾಳ ಹೊಡೆತ ಬಿತ್ತು. ಮುಖ್ಯಮಂತ್ರಿಗಳು ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಒಂದು ಆದೇಶವನ್ನು ಮಾಡಿದ್ದಾರೆ. ಫ್ಲೋರಿಕಲ್ಚರ್ ಎಲ್ಲೆಲ್ಲಿ ಎಷ್ಟು ಬೆಳೆದಿದ್ದಾರೆ ಅದೆಲ್ಲವನ್ನು ಕೂಡ ಸರ್ವೆ ಮಾಡಬೇಕು, ಅದಕ್ಕೆ ಸೂಕ್ತ ಪರಿಹಾರ ಕಲ್ಪಿಸೋಣ ಅಂತ. ಮತ್ತು ಹಾಲಿನ ಒಂದು ಉತ್ಪಾದನೆ ಕೂಡ ಹೆಚ್ಚಾಗಿ ಎಂಟು ಲಕ್ಷ ಲೀಟ್ರ್ ನಮಗೆ ಎಕ್ಸಸ್ ಆಗಿತ್ತು. ಅದನ್ನು ಮುಖ್ಯಮಂತ್ರಿಗಳು ಒಂದನೇ ತಾರೀಕಿಂದಲೇ ಎರಡನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಪ್ರತಿದಿನ ಎಂಟು ಲಕ್ಷ ಲೀಟ್ರ್ ಹಾಲನ್ನು ಬಡವರಿಗೆ ಉಚಿತವಾಗಿ ಸರ್ಕಾರ ಕೊಂಡು ಮೂವತ್ತೆರಡು ಕೋಟಿ ರೂಪಾಯಿಗಳು ಖರ್ಚು ಮಾಡಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದೆ.
ಇದು Lockdown ಯಾರೂ ನಿರೀಕ್ಷೆ ಮಾಡಿಲ್ಲ, ಇದ್ದಕ್ಕಿದ್ದಾಗೆ ಏನು ಬಂದಿದೆ. ಸಮಸ್ಯೆಗಳು ಹೇಗೆ ಹೇಗೆ ಬರ್ತವೆ ಅವುಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಸರ್ಕಾರ ಸದ್ಯ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇವಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಕೂಡ ಕಲ್ಪಿಸ್ತದೆ.
ಸರ್, ಈಗ ರಾಜ್ಯದಲ್ಲಿ ಕೃಷಿ ಚಟುವಟಿಕೆಗಳು ಕೆಳಗಡೆ ಬರೋದಕ್ಕೆ ಪ್ರಮುಖ ಸಹ ಸಮಸ್ಯೆ ಆಗಿದೆ. ಯಾಕಂದ್ರೆ ನೀವು ಸಾರ ಸಾಮಾಜಿಕ ಜೀವನ ಇಲ್ಲ, ಹೋಟ್ಲುಗಳಿಲ್ಲ, ಫಾಸ್ಟ್ ಫುಡ್ಗಳಿಲ್ಲ. ನೀವು ಎಷ್ಟು ತರಕಾರಿ ತಗೊಂಡ್ರು ಅದು ಸೇಲ್ ಆಗದೆ ಇರೋದಕ್ಕೆ ಜಾಗ ಇಲ್ಲ. ಕೋಲ್ಡ್ ಸ್ಟೋರೇಜ್ಗಳನ್ನ ಟೆಂಪ್ರವರಿ ಆಗಿ, ಯಾಕಂದ್ರೆ ಕಂಟೈನರ್ಗಳಲ್ಲೂ ಕೋಲ್ಡ್ ಸ್ಟೋರೇಜ್ಗಳಿದೆ, ಅದನ್ನ ತರಿಸುವಂತ ವ್ಯವಸ್ಥೆ ಏನಾದ್ರು ರಾಜ್ಯ ಸರ್ಕಾರ ಚಿಂತನೆ ಮಾಡುತ್ತೆ?
ಈಗ ನಮ್ಮಲ್ಲಿ ನೂರ ಮೂವತ್ತೆರಡು ಕೋಲ್ಡ್ ಸ್ಟೋರೇಜ್ ಇತ್ತು, ನೂರ ಹದಿನೆಂಟು ಪ್ರೈವೇಟು ಮತ್ತು ಎಂಟು ಕೆಪೆಕಲ್ಲಿತ್ತು, ಆರು ಎ ಪಿ ಎಮ್ ಸಿಯಲ್ಲಿತ್ತು. ಈಗ ಅದರಲ್ಲಿ ಬಹುತೇಕ ನಾಲ್ಕು ಸಾವಿರ ಮಾತ್ರ ನಮಗೆ ಅವೈಲಬಿಲಿಟಿ ಇತ್ತು. ಅದನ್ನು ಈಗಾಗಲೇ ನಾವು ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಎಲ್ಲಿ ತರಕಾರಿಗಳು ಕೊಳೆತು ಹೋಗುವಂಥದ್ದಿದೆ ಅದನ್ನಲ್ಲಿ ಸ್ಟಾಕ್ ಮಾಡಿ ಅದಕ್ಕೆ ಯಾವುದೇ ರೀತಿ ಚಾರ್ಜನ್ನು ಕೂಡ ಮಾಡಲ್ಲ ಅಂತ. ತಾವೇನು ಹೇಳಿದ್ರೆ ಈಗ ಇದ್ದಕ್ಕಿದ್ದಾಗೆ ಕೋಲ್ಡ್ ಸ್ಟೋರೇಜ್ ಮಾಡೋದು ಭಾಳ ಕಷ್ಟದ ಪರಿಸ್ಥಿತಿ ಇದೆ.
Container cold storage.
ಕಂಟೈನರಲ್ಲಿ ಕಂಟೈನರ್ ಕೂಡ ಸಿಕ್ಕರೆ ಖಂಡಿತವಾಗಿ ಅದು ತಗೊಂಡು ಮಾಡ್ತೀವಿ ನಾವು.
ಸರ್ ಈಗ ಸರ್ ನಾನು
ಸರ್, ಈಗ ಹದಿನಾಲ್ಕು ಸರ್ ಹದಿನಾಲ್ಕು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದ್ದೀರಾ. Lockdown ಮುಂದುವರಿಸುವಂತ ಪರಿಸ್ಥಿತಿ ತಮ್ಗೇನಾದ್ರು ಕಂಡು ಬರ್ತಾ ಇದೆಯಾ ಅಂತ ಹೇಳಿ ರಾಜ್ಯದಲ್ಲಿ?
Lockdown ಖಂಡಿತ ಬಹುಶಃ ನನಗನ್ನಿಸೋ ಮಟ್ಟಿಗೆ ಮುಂದುವರಿತದೆ ಅಂತ. ಕೆಲವು ಜಿಲ್ಲೆಗಳು ಕರೋನಾ ಮುಕ್ತವಾಗಿದ್ದಾವೆ. ಈಗ ನಿನ್ನೆ ನಾನು ಬಂದಂಥ ಸಂದರ್ಭದಲ್ಲಿ ಮೊನ್ನೆ ಹಾವೇರಿ ಮುಕ್ತವಾಗಿದೆ, ಶಿವಮೊಗ್ಗದಲ್ಲಿಲ್ಲ, ಚಿಕ್ಕಮಗಳೂರಲ್ಲಿಲ್ಲ, ಹಾಸನದಲ್ಲಿಲ್ಲ. ಆದರೆ ಕೆಲವು ಕಡೆಗಿದೆ. ಇದು ನಿರ್ಬಂಧ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಸಂಪೂರ್ಣವಾಗಿ ನಿರ್ಬಂಧ ಮಾಡಲಿಕ್ಕೆ ಕಷ್ಟ ಆದರೂ ಕೂಡ ಬಹುಶಃ ಸ್ವಲ್ಪ ದಿನ ಮಟ್ಟಿಗೆ ಈ ಏನು ಕರೋನಾ ಮುಕ್ತವಾಗಿರೋಂಥ ಜಿಲ್ಲೆಗಳಲ್ಲಿ ಏನಾದ್ರು ಸಡಿಲಿಸುವಂಥ ಚಾನ್ಸ್ ಸ್ವಲ್ಪ ಕೃಷಿ ಚಟುವಟಿಕೆಗಳಿಗೆ ಈಗ Lockdown ಇದ್ದರೂ ಕೂಡ ಸಡಿಲಿಸಿ ಆಗಿದೆ.
ಬೆಂಬಲ ಬೆಲೆ ಸರ್, ಬೆಂಬಲ ಬೆಲೆ ಕೇಳ್ತಾ ಇದ್ದಾರೆ ಅವರು.
ಸರ್ ಈಗ ಸರ್ ಈಗ ನಮ್ಮ ರೈತರಿಗೆ ಏನೋ ಸ್ಪೆಷಲ್ ಪ್ಯಾಕೇಜ್ ಇದೆಯಾ ಈ ಪ- ಸಂದರ್ಭದಲ್ಲಿ?
ಈ ಪ್ಯಾಕೇಜು ಏನಿರ್ತದೆ ಇದೆಲ್ಲ ಕರೋನಾದಿಂದ ಸ್ವಲ್ಪ ಮುಕ್ತ ಆಗಬೇಕು ತಕ್ಷಣ. ಈಗ ನಾನು ಹತ್ತೊಂಬತ್ತು ಜಿಲ್ಲೆಗಳದ್ದು ಇವತ್ತು ಮುಗಿದ ಮೇಲೆ ಮುಖ್ಯಮಂತ್ರಿಗಳನ್ನ ನಾಳೆ ಭೇಟಿ ಮಾಡಿ ಒಂದು ವರದಿಯನ್ನು ಕೊಡ್ತೀವಿ. ನಂತರ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಯಾವ ರೀತಿ ರೈತರಿಗೆ ಅನುಕೂಲ ಆಗಬೇಕು ಅದನ್ನು ಮಾಡಿಕೊಡ್ತೀವಿ.